ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Modi ಇಮೇಜನ್ನು ದೊಡ್ಡ ಬಲೂನ್ ರೀತಿಯಲ್ಲಿ ಊದಿಸಿಟ್ಟಿದ್ರು ಈ ಮಾಧ್ಯಮಗಳು, B J P, I T cell, ಭಕ್ತರು ಎಲ್ಲ ಸೇರಿಕೊಂಡು ಇಷ್ಟಿದ್ದಿದ್ದ ಇಮೇಜನ್ನು ಇಷ್ಟು ದಪ್ಪ ಮಾಡಿಟ್ಟಿದ್ರು. ಅದಕ್ಕೆ ಒಂದು ಸಣ್ಣ ಸೂಜಿ ತಗೊಂಡು ಡೊನಾಲ್ಡ್ ಟ್ರಂಪ್ ಪಂಕ್ಚರ್ ಮಾಡಿದ್ದಾರೆ, ಆ ಬಲೂನನ್ನು ಹೊಡೆದು ಹಾಕಿದ್ದಾರೆ. ಯಾವ ವಿಚಾರದಲ್ಲಿ ಅಂದರೆ ಭಾರತ ಆಪರೇಷನ್ ಸಿಂಧೂರ, ಅದರ ನಂತರ ನಡೀತಾ ಇರುವಂತಹ ಬೆಳವಣಿಗೆಗಳಿದೆಯಲ್ಲ, ಭಾರತ ಪಾಕಿಸ್ತಾನದ ಸಂಘರ್ಷ, ಆ ವಿಚಾರದಲ್ಲಿ ಯುದ್ಧ ವಿರಾಮವನ್ನು ಭಾರತ ಮತ್ತು ಪಾಕಿಸ್ತಾನಕ್ಕಿಂತ ಮೊದಲೇ ಅಮೆರಿಕ ಘೋಷಣೆ ಮಾಡ್ತು. ಪ್ಲಸ್ I M F ಅಲ್ಲಿ ಭಾರತದ ವಿರೋಧದ ನಡುವೆಯೂ ಪಾಕಿಸ್ತಾನದ ಪರ ವೋಟ್ ಹಾಕಿ ಪಾಕಿಸ್ತಾನಕ್ಕೆ ಒಂದು ಬಿಲಿಯನ್ ಡಾಲರ್ ಸಾಲ ದೊರೆಯುವಂತೆ ಅಮೆರಿಕ ಸಹಕಾರಿಯಾಗಿ ನಿಂತ್ಕೊಳ್ತು. ಸೊ ಏನೆಲ್ಲ ಆಯಿತು ನಿನ್ನೆ ಅಂತ ನಿಮಗೆ ಗೊತ್ತಿರ್ಬೋದು, ಆದರೂ ಇನ್ನೊಂದು ಬಾರಿ ಇನ್ನೊಂದು ಹೇಳ್ತೀನಿ. ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷಕ್ಕೆ ನಾಂದಿ ಹಾಡಿದ್ದು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ನಡೆದಂತಹ ಅಮಾಯಕರ ಹತ್ಯೆ. ಪಾಕಿಸ್ತಾನದ ಉಗ್ರವಾದಿಗಳು ಭಾರತದ ಒಳಗಡೆ ಬಂದರು. ಪಹಲ್ಗಾಮ್, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಒಂದು ಹತ್ಯಾಕಾಂಡವನ್ನೇ ನಡೆಸಿದ್ರು. ಇಪ್ಪತ್ತೇಳು ಜನರನ್ನ ಗುಂಡಿಟ್ಟು ಕೊಂದು ಹಾಕಿದ್ರು. ಅದಕ್ಕೆ ಪ್ರತೀಕಾರವಾಗಿ ಸರಿಯಾಗಿ ಎರಡು ವಾರಗಳ ನಂತರ ಮೊನ್ನೆ ಮೇ ಏಳನೇ ತಾರೀಕು ಪಾಕಿಸ್ತಾನದ ವಿರುದ್ಧ, ಅದರ ಟೆರರ್ ಔಟ್ಫಿಟ್ಗಳ ವಿರುದ್ಧ, ಆ ಭಯೋತ್ಪಾದನೆ ಚಟುವಟಿಕೆಗಳು ನಡೆಸ್ತಾ ಇದ್ದ ಸ್ಥಳಗಳ ವಿರುದ್ಧ ಭಾರತ ಒಂದು ಕಾರ್ಯಾಚರಣೆಯನ್ನು ಮಾಡಿತು. ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರು ಕೊಡ್ತು. ಅದರಲ್ಲಿ P O K, Pakistan occupied ಕಾಶ್ಮೀರಲ್ಲಿದ್ದಂತಹ ಐದು ಉಗ್ರರ ತಾಣಗಳು ಅಥವಾ ಟ್ರೈನಿಂಗ್ ಸೆಂಟರ್ಗಳು ಮತ್ತು ಪಾಕಿಸ್ತಾನದ ಒಳಗಿದ್ದಂತಹ ಗಡಿ ದಾಟಿ, ಅಂತಾರಾಷ್ಟ್ರೀಯ ಗಡಿ ದಾಟಿ ಪಾಕಿಸ್ತಾನದ ಒಳಗೆ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯದಲ್ಲಿದ್ದಂತಹ ನಾಲ್ಕು ಉಗ್ರವಾದಿ ತಾಣಗಳು ಅದಕ್ಕೆ ಗುರಿಯಾದವು. ಅಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ನೂರಕ್ಕೂ ಹೆಚ್ಚು ಉಗ್ರವಾದಿಗಳನ್ನು ಕೊಲ್ಲಲಾಯಿತು ಅನ್ನೋದು ಆರ್ಮಿಯವರು ಕನ್ಫರ್ಮ್ ಮಾಡಿದ್ದಾರೆ. ಅದರಲ್ಲಿ ನಲವತ್ತು ಜನ ಪಾಕಿಸ್ತಾನದ ಆರ್ಮಿಯವರು ಸಹ ಅದರ ನಂತರ ಸಿಂಧೂರ, ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರದ ನಂತರ ನಡೆದ ಕಾರ್ಯಾಚರಣೆಗಳು, ಪಾಕಿಸ್ತಾನದ ಕಡೆಯಿಂದ ಅಪ್ರಚೋದಿತ ದಾಳಿಗಳಿಗೆ ಪ್ರಯತ್ನ, ಅದಕ್ಕೆ ಪ್ರತಿಯಾಗಿ ಭಾರತದ ಪ್ರತಿ ದಾಳಿ, ಇದೆಲ್ಲದರ ನಡುವೆ ನಡೀತು ಅನ್ನುವಂಥದ್ದು. ಇನ್ನೇನು ಯುದ್ಧದ ಕಡೆಗೆ ಹೋಗ್ತಾ ಇದೆ ಭಾರತ ಪಾಕಿಸ್ತಾನ. ಯಾಕಂದರೆ ಪಾಕಿಸ್ತಾನ ತನ್ನ ಉದ್ದಟತನವನ್ನು ದಿನ ದಿನಂಪ್ರತಿ ಹೆಚ್ಚಿಗೆನೆ ಮಾಡ್ಕೊಳ್ತು. ಪ್ರತಿದಿನ ರಾತ್ರಿ ಅದರ ಸಾಕು ಭಾರತದ ಸಿವಿಲಿಯನ್ಸ್ ಮೇಲೆ, ಪ್ರಜೆಗಳ ಮೇಲೆ, ಎಲ್ಲರ ಮೇಲೆ ಡ್ರೋನ್ ದಾಳಿ ನಡೆಸೋದು, ಸ್ಪೀಡ್ ಬಾಂಬ್ ದಾಳಿ ನಡೆಸೋದು, ಕ್ಷಿಪಣಿಗಳನ್ನು ಹಾರಿಸೋದು, ಭಾರತದ ಸುಮಾರು ಮೂವತ್ತಾರು ನಗರಗಳನ್ನು ಗುರಿಯಾಗಿಸ್ಕೊಂಡು ದಾಳಿ ಮಾಡೋದಕ್ಕೆ ಶುರು ಮಾಡ್ತು. ಅದಕ್ಕೆ ಪ್ರತಿಯಾಗಿ ಭಾರತವು ಸಹ ಅದರ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲವೂ ಸಹ ಅಟ್ಯಾಕ್ ಮಾಡಿತು. ಪಾಕಿಸ್ತಾನದ ಒಳಗೂ ಸಹ ಅಟ್ಯಾಕ್ ಮಾಡಿತು.
ಸೊ ಇನ್ನೇನು ಯುದ್ಧ ಆಗುವಂಥ ಸನ್ನಿವೇಶ ಬಂದ್ಬಿಡ್ತು. ಆ ಸಂದರ್ಭದಲ್ಲಿ ಅಮೇರಿಕಾಗೆ ಭಯ ಬಂದ್ಬಿಡ್ತು, ಯುದ್ಧ ಆದರೆ ಭಾರತ ಪವರ್ಫುಲ್ ಆಗಿಬಿಡುತ್ತೆ, ಆ ರೀಜನಲ್ಲಿ ಭಾರತವನ್ನು ತಡೆಯೋದಕ್ಕಾಗೋದಿಲ್ಲ. ಇದು ಅಮೇರಿಕಾದ ಹಳೇ ಕಾಲದ ಭಯ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರಿದ್ದಾಗ ಇಂದಿರಾ ಗಾಂಧಿ ಅವರ ವಿರುದ್ಧ ಅಂದಿನ ಅಮೇರಿಕ ಅಧ್ಯಕ್ಷ ನಿಕ್ಸನ್ ಸಿಕ್ಕಾಪಟ್ಟೆ ಹೇಳಿಕೆಗಳನ್ನು ಕೊಡ್ತಾ ಇದ್ರು, ಭಾರತಕ್ಕೆ ಎಚ್ಚರಿಕೆಗಳನ್ನು ಕೊಡ್ತಾ ಇದ್ರು, ನಿಮ್ಮನ್ನು ನಾವು ನಾಶ ಮಾಡ್ತೀವಿ ಹಾಗೆಲ್ಲ ಎಚ್ಚರಿಕೆ ಕೊಟ್ಟಿದ್ರು. ಆದರೆ ಇಂದಿರಾ ಗಾಂಧಿ ಅದು ಯಾವುದಕ್ಕೂ ಬಗ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯುದ್ಧ ಮಾಡೇ ಬಿಟ್ಟರು ಪಾಕಿಸ್ತಾನ ಮೇಲೆ. ಪಾಕಿಸ್ತಾನವನ್ನು ಎರಡು ತುಂಡು ಮಾಡಿದ್ರು, ಬಾಂಗ್ಲಾದೇಶದ ಉದಯ ಆಯಿತು. ಅದು ಬೇರೆ ವಿಚಾರ. ಆದರೆ ಅವತ್ತಿಂದ ಭಾರತದ ಮೇಲೆ ಅಮೆರಿಕಾಗೆ ಒಂದು ಕಣ್ಣಿದೆ, ಭಾರತ ಎಲ್ಲಿ ಸೂಪರ್ ಪವರ್ ಆಗಿಬಿಡುತ್ತೋ ಅಂತ. ಈಗ ಪಾಕಿಸ್ತಾನ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದೆ. ಭಾರತ ತನ್ನ ಪೂರ್ಣ ಪ್ರಮಾಣದ ಶಕ್ತಿಯನ್ನು ಹಾಕಿ ಯುದ್ಧಕ್ಕೆ ಇಳಿದ್ರೆ ಪಾಕಿಸ್ತಾನ ನಾಲ್ಕು ದಿನ ತಾತ್ರ ಮಾತ್ರ ತಡೆಯೋ ಶಕ್ತಿ ಇದೆ ಪಾಕಿಸ್ತಾನಕ್ಕೆ. ಆ ನಂತರ ಪಾಕಿಸ್ತಾನ ಭೂಪಟದಲ್ಲೇ ಇರಲ್ಲ. ಆ ಭಯ ಅಮೆರಿಕವನ್ನು ಕಾಡ್ತಾ ಇತ್ತು. ಅದಕ್ಕೆ ಸರಿಯಾಗಿ ಪಾಕಿಸ್ತಾನಕ್ಕೂ ಒಂದು ಭಯ ಇತ್ತು. ನಾನು ಆರಂಭಿಸ್ಬಿಟ್ಟಿದ್ದೀನಿ ಈ ಕಂತ್ರಿ ಕೆಲಸನ, ಈಗ ನಿಲ್ಸಿದ್ರೆ ನನ್ನ ದೇಶದ ಜನ ಹೊಡಿತಾರೆ, ನಿಲ್ಸಿಲ್ಲ ಅಂದರೆ ಭಾರತ ಹೊಡೆಯುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಯು ಕೆಯಿಂದ ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರ ಅಣ್ಣ, ಪಾಕಿಸ್ತಾನದ ಮಾಜಿ ಪ್ರಧಾನಿ ನವಾಜ್ ಶರೀಫ್ನ ಕರೆಸ್ಕೊಂಡ್ರು. ನವಾಜ್ ಶರೀಫ್ ಇವ್ರಿಗೆಲ್ಲ ಬುದ್ಧಿ ಹೇಳಿದ್ರು. ಆರ್ಮಿ ಒಪ್ಲಿಲ್ಲ. Army Asim Munir army chief ದುರಹಂಕಾರಿ, ಪಹಲ್ಗಾಮ್ ದಾಳಿಗೆ ಸೂತ್ರಧಾರ ಅವನು, ಅವನು ಒಪ್ಲಿಲ್ಲ. ಆದರೆ ಅಲ್ಲಿನ ರಾಜಕೀಯ ಪಕ್ಷಗಳೆಲ್ಲ ಒಪ್ಕೊಳ್ತು, ಭಾರತದ ಜೊತೆ Ceasefire ಆಗಲೇಬೇಕು, ಇಲ್ಲದೆ ಹೋದರೆ ದೊಡ್ಡ ಪೆಟ್ಟು ಬೀಳುತ್ತೆ ಪಾಕಿಸ್ತಾನಕ್ಕೆ. ಮೊದಲೇ ಭಿಕ್ಷೆ ಎತ್ತುತ್ತಾ ಇದ್ದೀವಿ, I M F ಇಂದ ಸಾಲ ಬರುತ್ತೋ ಇಲ್ವೋ ಅನ್ನೋ ಅನುಮಾನದಲ್ಲಿದ್ದೀವಿ ಅಂತ. ಸೊ ನವಾಜ್ ಶರೀಫ್ನ ಮುಂದಿಟ್ಕೊಂಡು ಶಹಬಾಜ್ ಶರೀಫ್, ನವಾಜ್ ಶರೀಫ್ ಮತ್ತು ಪಾಕಿಸ್ತಾನದ ಫಾರಿನ್ ಮಿನಿಸ್ಟರ್ ಎಲ್ಲ ಸೇರಿಕೊಂಡು ಅಮೇರಿಕಾಗೆ ದುಂಬಾಲು ಬಿದ್ದರು. ಹೇಗಾದರೂ ಮಾಡಿ Ceasefire ಮಾಡಿಸಿ, ಇಲ್ಲದೆ ಹೋದರೆ ನಾವು ನಾಶ ಆಗ್ತೀವಿ ಅಂತ. ಪಾಕಿಸ್ತಾನ ನಾಶ ಆದರೆ India ಪವರ್ಫುಲ್ ಆಗುತ್ತೆ ಅನ್ನುವಂತಹ ಅಮೇರಿಕ ಭಯ ಇದೆಯಲ್ಲ, ಅದರ ನಡುವೆ ದಿಢೀರಂತ ಪಾಕಿಸ್ತಾನದ ಕಡೆಯಿಂದನೂ ಬರಲಿಲ್ಲ, ಭಾರತದ ಕಡೆಯಿಂದನೂ ಬರಲಿಲ್ಲ. ಅಮೇರಿಕದ ಅಧ್ಯಕ್ಷರ ಎಕ್ಸ್ ಖಾತೆಯಲ್ಲಿ ಒಂದು ಟ್ವೀಟ್ ಬಂದುಬಿಡುತ್ತೆ, ಭಾರತ ಪಾಕಿಸ್ತಾನದ ನಡುವೆ ನಾವು ಮಧ್ಯಸ್ಥಿಕೆ ವಹಿಸಿ ಮಾತುಕತೆ ಮಾಡಿದ್ದೀವಿ, ಎರಡೂ ದೇಶಗಳು ಸಹ ಯುದ್ಧ ವಿರಾಮಕ್ಕೆ ಒಪ್ಕೊಂಡಿದ್ದಾವೆ, ತಕ್ಷಣದಿಂದಲೇ ಯುದ್ಧ ವಿರಾಮ ಜಾರಿಯಾಗುತ್ತೆ, ಕದನ ವಿರಾಮ ಜಾರಿಯಾಗುತ್ತೆ, ಮುಂದಿನ ದಿನಗಳಲ್ಲಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾರೆ. ಮೇ ಹನ್ನೆರಡನೇ ತಾರೀಕು ಭಾರತದಲ್ಲಿಯೂ ಅಲ್ಲ ಪಾಕಿಸ್ತಾನದಲ್ಲಿಯೂ ಅಲ್ಲ, ನ್ಯೂಟ್ರಲ್ ಜಾಗದಲ್ಲಿ ಕೂತ್ಕೊಂಡು ಮಾತುಕತೆಗಳು ಮಾಡ್ಕೊಳ್ತಾರೆ ಅಂತ ಅಮೇರಿಕ ಘೋಷಣೆ ಮಾಡ್ತು.
ಇದು ಮೋದಿ ಇಮೇಜ್ಗೆ ದೊಡ್ಡ ಪೆಟ್ಟು. ಯಾಕೆಂದರೆ ಇದನ್ನು ಅಮೆರಿಕ ಅಲ್ಲ ಘೋಷಣೆ ಮಾಡಬೇಕು, ಭಾರತ ಘೋಷಣೆ ಮಾಡಬೇಕಿತ್ತು, ಪಾಕಿಸ್ತಾನ ಘೋಷಣೆ ಮಾಡಬೇಕಿತ್ತು. ಇದು ನಮಗೆ ಸಂಬಂಧಪಟ್ಟಂತಹ ವಿಚಾರ. ಅಮೇರಿಕ ಯಾರು ಮೂಗು ತೋರಿಸೋದಕ್ಕೆ ಮತ್ತು ಆ ರೀತಿ ಅನೌನ್ಸ್ ಮಾಡೋದಕ್ಕೆ ಇದು ಯಾವ ರೀತಿ ಇತ್ತು ಅಂದರೆ, ನಾವು ಹೇಳ್ತಿದ್ದೀವಿ ನೀವಿಬ್ಬರು ಕೇಳಲೇಬೇಕು ಅಂತ ಡೊನಾಲ್ಡ್ ಟ್ರಂಪ್ ದುರಹಂಕಾರ ತೋರಿಸ್ದಂಗಿತ್ತು. ವಿಶ್ವಗುರು ವಿಶ್ವಗುರು ಅಮೇರಿಕಾನೇ ಭಾರತವನ್ನು ಕೇಳಿ ಮೋದಿನ ಕೇಳಿ ನಿರ್ಧಾರಗಳನ್ನು ಕೈಗೊಳ್ಳುತ್ತೆ ಅಂತ ಬಿಲ್ಡಪ್ ತಗೊಳ್ತಾ ಇದ್ದಂತಹ ಮೋದಿ, ಮೋದಿಯ ಮೀಡಿಯಾ ಟೀಮುಗಳು, I T ಭಕ್ತರು ಎಲ್ರಿಗೂ ಸಹ ಆಘಾತ ಆಯಿತು. ಆ ಮೂಲಕ ಮೋದಿ ಮಾನವನ್ನೇ ಟ್ರಂಪ್ ಕಳೆದ್ಬಿಟ್ರು. ಎಲ್ಲರೂ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡೋದು, ಮೋದಿ ಭಕ್ತರ ಪ್ರಶ್ನೆ ಮಾಡೋಕೆ ಶುರು, ಅಮೇರಿಕ ಯಾರು ಇದನ್ನು ಮಾಡೋದಕ್ಕೆ, ಭಾರತ ಯಾಕೆ ಒಪ್ಕೊಳ್ತು ಅಂತ ಅದೊಂದು ಪ್ರಶ್ನೆ ಬಂತು. ಮೋದಿ ಜೊತೆನೂ ಮಾತಾಡಿದ್ದಾರೆ ಟ್ರಂಪ್, ಮೋದಿನೂ ಒಪ್ಕೊಂಡಿದ್ದಾರೆ ಅಂತ. ಭಾರತ ಮೇಲುಗೈ ಇರಬೇಕಾದ ಸಂದರ್ಭ, ಮೇಲುಗೈ ಇದ್ದಂತಹ ಸಂದರ್ಭದಲ್ಲಿ ಯಾಕೆ ಒಪ್ಕೊಂಡ್ರು ಮತ್ತೆ ಏನು ಹೇಳ್ತಾ ಇದ್ರಿ ನೀವು ಪಹಲ್ಗಾಮ್ ದಾಳಿಯ ನಂತರ? ಆ ಉಗ್ರವಾದಿಗಳು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಬಿಡೋದಿಲ್ಲ ಅಂತ ನೀವು ಹೇಳ್ತೀರಿ, ಅಮಿತ್ ಶಾ ಹೇಳ್ತೀರಿ, ನುಗ್ಗಿ ಹೊಡಿತೀವಿ ಅಂತ ರಾಜನಾಥ್ ಸಿಂಗ್ ಡಿಫೆನ್ಸ್ ಮಿನಿಸ್ಟರ್ ಹೇಳ್ತಾರೆ, ಒಬ್ಬರನ್ನು ಬಿಡೋದಿಲ್ಲ ನಾವು ಅಂತ ಪ್ರತ್ಯುತ್ತರ ಕೊಡ್ತೀವಿ ಅಂತ. ಏನಾಯಿತು? ಪಿ ಓಕೆನ ವಾಪಸ್ ತಗೊಂಡ್ಬಿಡ್ತೀವಿ ಅಂತೆಲ್ಲ ಹೇಳಿದ್ರಿ, ಏನಾಯಿತು ಅಂತ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿಗೆ ಮೋದಿ ಇಮೇಜ್ಗೆ ದೊಡ್ಡ ಡ್ಯಾಮೇಜ್ ಆಗೋಯ್ತು. ಮೋದಿ ಬಲೂನ್ ಏನಿತ್ತಲ್ಲ, ವಿಶ್ವಗುರು, ಅದು ಇದು, ಯುಕ್ರೇನ್ ರಷ್ಯಾ ಯುದ್ಧವನ್ನೇ ನಿಲ್ಲಿಸಿದ ವ್ಯಕ್ತಿ ಅಂತ, ಅದಕ್ಕೆ ಒಂದೇ ಒಂದು ಟ್ವೀಟ್ ಟ್ರಂಪ್ ಕಡೆಯಿಂದ ಸೂಜಿ ಥರ ಬಂದು ಚುಚ್ಕೊಳ್ತು, ಎಲ್ಲ ಹೋಯ್ತು. ಭಾರತದ ಬಹುಕಾಲದ ಒಂದು ನಿಲುವೇನಿತ್ತು, ಭಾರತ ಪಾಕಿಸ್ತಾನದ ನಡುವೆ ಮಧ್ಯಸ್ಥಿಕೆಗೆ ಯಾರಿಗೂ ಅವಕಾಶ ಇಲ್ಲ, ಇದು ದ್ವಿಪಕ್ಷೀಯವಾದಂತಹ ಸಮಸ್ಯೆ, ನಾವೇ ಬಗೆಹರಿಸ್ಕೊಳ್ಬೇಕು ಅಥವಾ ಯುದ್ಧ ಕಾಡಬೇಕು, ಏನೋ ಒಂದು ಕಾದಾಡ್ತೀವೋ ಒಡೆದಾಡ್ತೀವೋ ಶಾಂತಿ ಮಾತುಕತೆ ಮಾಡ್ಕೊಳ್ತೀವೋ ಎಲ್ಲವೂ ನಮ್ಮಿಬ್ಬರ ನಡುವೆ ನಡಿಬೇಕು, ಮಧ್ಯದಲ್ಲಿ ಯಾರಿಗೂ ಪ್ರವೇಶ ಇಲ್ಲ ಅಂತ ಭಾರತದ ನಿಲುವಿತ್ತು. ಶಿಮ್ಲಾ ಅಗ್ರಿಮೆಂಟೇ ಇದೆ ಅದಕ್ಕೆ. ಆದರೆ ಅದ್ಯಾವುದಕ್ಕೂ ಬೆಲೆ ಕೊಡದೆ ಅಮೆರಿಕ ಈ ರೀತಿ ಮಾಡಿಬಿಡ್ತು. ಮೋದಿ ಒಪ್ಕೊಳ್ಳೇಬೇಕಾಯ್ತು. ಯಾಕೆ ಒಪ್ಕೊಂಡ್ರು ಅನ್ನೋದು ದೊಡ್ಡ ಪ್ರಶ್ನೆ. ಯಾಕೆಂದರೆ ಮೋದಿಯವರು ಇಂದಿರಾ ಗಾಂಧಿ ಅಲ್ಲ. ಇಂದಿರಾ ಗಾಂಧಿಗಿದ್ದಷ್ಟು ಛಾತಿ ಧೈರ್ಯ ಮೋದಿಯವರಿಗಿಲ್ಲ. ಒಪ್ಕೊಂಡ್ರು. ಈಗ ಮೋದಿ ಭಕ್ತರೇ ತಿರುಗಿ ಬಿದ್ದಿದ್ದಾರೆ. ಆದರೆ ಮೋದಿ ಭಕ್ತರು ಎರಡು ದಿನಕ್ಕೆ ಉಲ್ಟಾ ಹೊಡೆದು ಬಿಡ್ತಾರೆ. ಅವರಿಗೆ ಬರೀ ಧರ್ಮ ದ್ವೇಷ ಬೇಕು ಅಷ್ಟೇ. ಮುಸ್ಲಿಮರನ್ನು ವಿರೋಧಿಸಿ ಒಂದು ಹೇಳಿಕೆ ಬಂದುಬಿಟ್ರೆ ಸರ್ಕಾರದ ಕಡೆಯಿಂದ ಅಥವಾ ಏನಾದರೂ ಒಂದು ಕ್ರಮ ವಕ್ಫ್ ವಿಚಾರದಲ್ಲೋ ಇನ್ಯಾವುದೋ ವಿಚಾರದಲ್ಲೋ ಮುಸ್ಲಿಮರಿಗೆ ಹಾನಿ ಮಾಡುವ ಏನಾದರೂ ಒಂದು ಕಾಯ್ದೆ ಕಾನೂನು ಇನ್ನೇನಾದರೂ ತಂದುಬಿಟ್ರೆ ಮೋದಿ ಭಕ್ತರೆಲ್ಲ ಮತ್ತೆ ಇದನ್ನು ಮರ್ತೋಗ್ಬಿಡ್ತಾರೆ. ದೇಶ ಮುಖ್ಯ ಅಲ್ಲ ಅವ್ರಿಗೆ, ಮುಸ್ಲಿಮರನ್ನು ದ್ವೇಷ ಮಾಡಬೇಕಷ್ಟೇ. ದೇಶ ಏನಾದ್ರೇನು ನೋ ಪ್ರಾಬ್ಲಮ್ ಅನ್ನೋದು ಅವರ ನಿಲುವು, ಅವರ ಮನಸ್ಥಿತಿ ಅದು. ಸೊ ಏನೇ ಆಗಲಿ ಮೋದಿ ಅವರ ಇಮೇಜ್ ದೊಡ್ಡ ಬಲೂನ್ ಥರ ಏನಿತ್ತಲ್ಲ, ಅದಕ್ಕೆ ಒಂದೇ ಒಂದು ಸಣ್ಣ ಸೂಜಿ, ಒಂದು ಟ್ವೀಟ್ ಬ್ಲಾಸ್ಟ್ ಆಗೋಯ್ತು. ಮೋದಿಯವರು ಎಷ್ಟು ಶಕ್ತಿವಂತರು, ಎಷ್ಟು ಮಟ್ಟಕ್ಕೆ ವಿಶ್ವಗುರು ಅಂತ ಇಡೀ ಜಗತ್ತಿಗೆ ಗೊತ್ತಾಯಿತು. ಸೇನೆ ಎಲ್ಲ ರೀತಿಯಿಂದಲೂ ಸಹ ಮೇಲುಗೈಯಲ್ಲಿತ್ತು. ಬಿಟ್ಟಿದ್ರೆ ಪಾಕಿಸ್ತಾನದ ಒಳಗೆ ಹೋಗಿ ನುಗ್ಗಿ ಹೊಡೆದಿರೋರು, ಅವಕಾಶ ಇಲ್ದಂಗೆ ಆಯಿತು.
ನೋಡೋಣ ಮುಂದಿನ ದಿನಗಳಲ್ಲಿ ಏನು ಬೆಳವಣಿಗೆ ಆಗುತ್ತೆ ಅಂತ. ಆ ಎಲ್ಲ ಬೆಳವಣಿಗೆಗಳನ್ನು ನಿಮಗೆ ವಿಶೇಷ ಸುದ್ದಿಯ ರೀತಿಯಲ್ಲಿ ಕೊಡ್ತಾ ಇರ್ತೀನಿ. ಇಂತಹದೇ ವಿಶೇಷ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.